ಪ್ರತಿದಿನ ಥರನೇ ಇವತ್ತು ಕೂಡ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದೆ. ನಮ್ಮ ಯಜಮಾನ್ರು ಡೋರಲ್ಲಿ ನನಗೋಸ್ಕರ ಕಾಯ್ತಾ ಇದ್ದಿದ್ದು ನೋಡಿ ಏನೋ ಸ್ಪೆಷಲ್ ಇರಬೇಕು ಅಂದ್ಕೊಂಡೆ. ಅದೇ ಥರ ಇವ್ರು ನನ್ನ ಕೈಗೆ ಸೀರೆ ತಂದುಬಿಟ್ಟು ಮೊದಲು ಇದನ್ನು ಉಡ್ಕೋಬಾ ಅಂತ ಹೇಳಿದರು. ಇವರು ಕೂಡ ನನ್ನ ಥರನೇ ಕೆಲ್ಸಕ್ಕೆ ಹೋಗಿ ಮನೆಗೆ ಬಂದಿರ್ತಾರೆ. ಒಂದಿನನೂ ಕೂಡ ರೆಸ್ಟ್ ಮಾಡೋದು ನಾನು ನೋಡಿಲ್ಲ. ನನ್ನ ಜೊತೆನೇ ಎಲ್ಲ ಕೆಲಸನೂ ಕೂಡ ಮಾಡ್ತಾರೆ. ನನಗೋಸ್ಕರ ಇವತ್ತು ಚಿಕನ್ ಕಬಾಬ್ ಮತ್ತು ಚಿಕನ್ ಗ್ರೇವಿ ಮಾಡಿದರು. ನೋಡಿ, ತುಂಬಾ ಖುಷಿ ಆಯಿತು. ಎಷ್ಟು thank you ಹೇಳಿದ್ರು ಸಾಲಲ್ಲ, ಯಾಕೆಂದರೆ ನೀವು ನನ್ನ ಎಲ್ಲ ಕೆಲಸದಲ್ಲೂ ಭಾಗಿಯಾಗ್ತಿರಲ್ಲ, ಅದೇ ನನಗೆ ತುಂಬ ಖುಷಿ ಆಗುತ್ತೆ.
ಕಳೆದು ಹೋಗಿರುವೆ ನೀ ಕಂಡ ಕನಸುಗಳ ಲೋಕದೊಳಗೆ. ದಾರಿ ತೋರಬೇಕಾದವಳೇ ತಾನೂ ದಾರಿ ತಪ್ಪುವುದಲ್ಲದೆ ನನ್ನನ್ನು ದಾರಿ ತಪ್ಪಿಸಿದ್ದಾರೆ. ನನ್ನ ಹುಡುಗಿಗೆ ಈ ರೀತಿ ಡೈಲಿ ಸರ್ಪ್ರೈಸ್ ಕೊಡೋದು ಒಂಥರ ಖುಷಿ ಕೊಡುತ್ತೆ. ಅವಳನ್ನ ಸೀರೆನಲ್ಲಿ ನೋಡೋದಕ್ಕೆ ಇನ್ನೊಂಥರ ಖುಷಿ. ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾಳೆ. ಅವಳಿಗೆ ಸರ್ಪ್ರೈಸ್ ಅಂದರೆ ತುಂಬಾ ಇಷ್ಟ. ಆಗಾಗ ಸರ್ಪ್ರೈಸ್ ಈ ರೀತಿ ಕೊಡ್ತಾನೆ ಇರ್ತೀನಿ. ಕ್ಯಾಂಡಲ್ ಲೈಟ್ ಡಿನ್ನರ್ ಪ್ಲ್ಯಾನ್ ಮಾಡಿದ್ದೆ, ಆದರೆ ಅಡುಗೆ ಮಾಡೋದು ಲೇಟ್ ಆಯಿತು. ಹೊಟ್ಟೆ ಕೂಡ ಮಾತು ಕೇಳ್ತಾ ಇರಲಿಲ್ಲ. ಮೇಡಮ್ ಅವರು ತುಂಬಾ ಕಮ್ಮಿ ಟೈಮ್ ತಗೊಂಡ್ರು ರೆಡಿ ಆಗೋದಕ್ಕೆ. ಇನ್ನೇನು ಮಾಡೋದು, ಹಾಗೆ ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋದು.
ಅದೇನೋ ಗೊತ್ತಿಲ್ಲ, ಹೆಣ್ಮಕ್ಳು ಮಾಡೋ ನಾನ್ ವೆಜ್ಗಿಂತ ಗಂಡ್ಮಕ್ಳು ಮಾಡೋ ನಾನ್ ವೆಜ್ಜು ತುಂಬಾ ಚೆನ್ನಾಗಿರುತ್ತೆ. ನಿಮಗೂ ಹಾಗೆ ಅನಿಸಿದ್ರೆ ಕಮೆಂಟಲ್ಲಿ ತಿಳಿಸ್ಕೊಡಿ. ಎಷ್ಟೇ ಜಗಳವಾಡಿದ್ದರೂ ಮರುದಿನ ಏನೂ ನಡೆದಿಲ್ಲ ಎಂದು ನಗುತ್ತಾ ಮಾತನಾಡುವ ಪ್ರೀತಿ ಸಿಕ್ಕಿದರೆ ಆ ಜೀವನ ಸ್ವರ್ಗಕ್ಕೆ ಸಮಾನ. ಯಾರು ನಿಮಗಾಗಿ ಕಾಯುತ್ತಾರೋ ಅವರಿಗಾಗಿ ಬದುಕಿ, ಯಾರು ನಿಮಗಾಗಿ ಅಳುತ್ತಾರೋ ಅವರನ್ನು ನಗಿಸಿ, ಯಾರು ನಿಮಗಾಗಿ ಪ್ರತಿ ಕ್ಷಣ ಹಂಬಲಿಸುತ್ತಾರೋ ಅವರನ್ನು ಪ್ರೀತಿಸಿ.